I am so sorry. Full ನೋಡೋ ಅಷ್ಟು ಕೂಡ ಪೇಷನ್ಸ್ ಇಲ್ಲ. ಕೆಲವ್ರ ಬಗ್ಗೆ ಇರೋ, ಅಂದರೆ ಅದ್ರ ಬಗ್ಗೆ ಎಕ್ಸ್ಪ್ಲನೇಷನ್ ನನಗೆ ಮಾಡೋಕ್ಕಾಗ್ತಾ ಇಲ್ಲ. It's so sad actually. ನನಗೆ ಆಗಿದ್ದನ್ನು ನಾನು ಸುಮ್ಮನೆ, ಇದರಿಂದ ನನಗೆ ಎಷ್ಟು ಪ್ರಾಬ್ಲಮ್ ಆಗುತ್ತೆ ಅಂತ ಗೊತ್ತಿದ್ರು ನಾನು ನಿಮ್ಮೆಲ್ಲರಿಗೂ ಈ ಮೆಸೇಜ್.
ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel Vriddhi Makeup Studio. Actually ಇದು ಕೂಡ ಪಿಗ್ಮೆಂಟೇಷನ್ಗೆ ಒಂದು ಹೋಮ್ ಮೇಡ್ ರೆಮಿಡಿ ವೀಡಿಯೋನೇ ಆಗಿರುತ್ತೆ. ಇದು ನನ್ನ ಪಿಗ್ಮೆಂಟೇಷನ್ ಸೀರೀಸ್ ವೀಡಿಯೋ. ಇದರಲ್ಲಿ ನಂದು fifth video, I think, fifth or fourth, I don't know exactly, maybe fourth or fifth, okay. ಇದು ಕೂಡ ಪಿಗ್ಮೆಂಟೇಷನ್ಗೋಸ್ಕರ ಹೋಮ್ ರೆಮಿಡಿ ಆಗಿರುತ್ತೆ. Not only pigmentation, ಯಾರಿಗೆಲ್ಲ ಆ್ಯಕ್ನಿ ಆಗಿ ಅದರದ್ದು ಮಾರ್ಕ್ಸ್ ಇರುತ್ತೆ, ಅಂದರೆ ಎಲ್ಲ ಥರ ಮಾರ್ಕ್ಸು ರೆಡ್ಯೂಸ್ ಆಗೋದಕ್ಕೆ ಒಂದು best and 100% effective home remedy ಅಂತಲೇ ಹೇಳ್ಬೋದು. ಸೊ ಇದು ಮಾಡ್ಕೊಳ್ಳೋದು ತುಂಬ ಕಷ್ಟ ಏನಲ್ಲ, ತುಂಬ ತುಂಬ ಈಸಿ. ಜಸ್ಟ್ 2 ಇಂಗ್ರೀಡಿಯೆಂಟ್ಸ್ ಅಷ್ಟೇ. ಇದನ್ನು ಅಷ್ಟೇ, ಅಯ್ಯೋ ಏನು ಮಾಡೋದು, ಎಲ್ಲಿಂದ ಸಿಗತ್ತೆ, ಎಲ್ಲಿ ಸಿಗತ್ತೆ ಅಂತೆಲ್ಲ ಯೋಚನೆ ಮಾಡಬೇಕಾಗಿಲ್ಲ. ಅಮೆಝಾನ್, ಫ್ಲಿಪ್ಕಾರ್ಟಲ್ಲೆಲ್ಲ ಈಸಿಯಾಗಿ ಸಿಕ್ಬಿಡುತ್ತೆ. ಜಸ್ಟ್ ಒಂದು 200 ರುಪೀಸ್ ಒಳಗಡೆನೇ ಇರುತ್ತೆ. Not so expensive. And ಏನಂದರೆ ತುಂಬ ಒಂದು ಹೆಲ್ದಿಯಾಗಿ ನ್ಯಾಚುರಲ್ ವೇನಲ್ಲಿ ನಮ್ಮ ಸ್ಕಿನ್ನನ್ನು ಫ್ಲಾಲೆಸ್ಸಾಗಿ ಮಾಡ್ಕೊಳ್ಳೋದಕ್ಕೆ ತುಂಬ ತುಂಬ ಹೆಲ್ಪ್ ಆಗುತ್ತೆ. ನಾನು ನಿಮ್ಗೆ ಯಾವಾಗಲೂ ಹೇಳ್ದಂಗೆ ಹೋಮ್ ರೆಮಿಡೀಸ್ ಎಲ್ಲ ಇನ್ಸ್ಟೆಂಟ್ ರಿಸಲ್ಟ್ ಅಂತೂ ಕೊಡಲ್ಲ. We have to wait for some time. ಇದನ್ನು ಯಾವಾಗಲೂ ಯಾವಾಗಲೂ ಹೇಳ್ತಾ ಇರ್ತೀನಿ. ಆ್ಯಂಡ್ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಒಂದು ತುಂಬ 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 ಇಂಪಾರ್ಟೆಂಟ್ ಮೆಸೇಜ್ ಇದೆ. ವೀಡಿಯೋನ ಸ್ಕಿಪ್ ಮಾಡದೆ ಫುಲ್ಲು ಎಂಡ್ವರೆಗೂ ನೋಡಿ. ಎಸ್, ಈ ಥರ ಫೇಸ್ ಪ್ಯಾಕನ್ನು, ಅಂದರೆ ನಿಮ್ಮ ಸ್ಕಿನ್ನು ಫ್ಲಾಲೆಸ್ ಆಗಬೇಕು, ಪಿಗ್ಮೆಂಟೇಷನ್ ಕಡಿಮೆ ಆಗಬೇಕು ಅಂತಂದರೆ ಈ ರೆಮಿಡಿನ ನೀವು ಕಂಟಿನ್ಯೂಸ್ ಆಗಿ ಮಾಡ್ತಾ ಬನ್ನಿ. 100ಗಲ್ಲ 200% ರಿಸಲ್ಟ್ ನಿಮಗೆ ಸಿಕ್ಕೇ ಸಿಗತ್ತೆ. ಸೊ ನನ್ನ ಸ್ಕಿನ್ ತುಂಬ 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 ವರ್ಸ್ ಆಗಿತ್ತು. ಈಗ ನೀವು ನೋಡ್ತಾ ಇದ್ದೀರಾ ಎಷ್ಟೋ ಬೆಟರ್ ಆಗಿದೆ. But I have started before, ಅಂದರೆ ಈ ಒಂದು 2-3 ಮಂತ್ಸ್ ಆಗಿರ್ಬೋದು ಅಷ್ಟೇ, ನಾಟ್ ತುಂಬ ಏನೋ ಲಾಂಗ್ ಟೈಮ್ ಆಗಿಲ್ಲ. ಸೊ ಎಸ್, ಏನಾದರೂ ಒಂದು ಹೋಮ್ ರೆಮಿಡಿ ಮಾಡಿದ್ರೆ, ಅಂದರೆ ಹೆಲ್ದಿ ವೇನಲ್ಲಿ, ಒಂದು ನ್ಯಾಚುರಲ್ ವೇನಲ್ಲಿ ನಮ್ಮ ಸ್ಕಿನ್ನನ್ನು ಒಂದು ಹೆಲ್ದಿಯಾಗಿ ಇಟ್ಕೊಳ್ಳೋ ಪ್ರಯತ್ನ ಅಷ್ಟೇ. ಬಟ್ ರಿಸಲ್ಟ್ ಅಂತೂ ಇರುತ್ತೆ, ಖಂಡಿತವಾಗಿ ಟ್ರೈ ಮಾಡಿ. ಸೊ ಇದನ್ನು ತುಂಬ ಈಸಿಯಾಗಿ ಮಾಡ್ಕೋಬೋದು, ತುಂಬ ಕಷ್ಟ ಏನಲ್ಲ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿದ್ರೆ ಗೊತ್ತಾಗುತ್ತೆ ಇದನ್ನು ಹೇಗೆ ಮಾಡ್ಕೊಳ್ಳೋದು ಅಂತ ಕೂಡ ಹಾಕಿದ್ದೀನಿ. ತುಂಬ ಟೈಮೇನು ತೊಗೊಳ್ಳಲ್ಲ, ಜಸ್ಟ್ ಒಂದು 2 ಮಿನಿಟ್ಸು ಇಲ್ಲ 1 ಮಿನಿಟ್ 30 ಸೆಕೆಂಡ್ಸ್ ಅಷ್ಟೇ ಇದನ್ನು ರೆಡಿ ಮಾಡ್ಕೊಳ್ಳೋದಕ್ಕೆ. ತುಂಬ ಟೈಮು ಹಿಡಿಯಲ್ಲ. ರಿಸಲ್ಟ್ ಮಾತ್ರ ತುಂಬ ತುಂಬ ಎಫೆಕ್ಟಿವ್ ರಿಸಲ್ಟ್. ಆದರೆ ಕನ್ಸಿಸ್ಟೆನ್ಸಿ ತುಂಬ ತುಂಬ ಮುಖ್ಯ ಆಗಿರುತ್ತೆ. ಸೊ ಈ ಥರ ನೋಡಿ ಫೇಸ್ ಫುಲ್ಲು ಅಪ್ಲೈ ಮಾಡ್ಕೋಬೇಕು. ಫೇಸ್ ಫುಲ್ಲು ಅಂತಂದರೆ ಫೇಸ್ ಫುಲ್ಲು ನೀಟಾಗಿ ಅಪ್ಲೈ ಮಾಡ್ಕೊಳ್ಳಿ. ಎಲ್ಲೆಲ್ಲಿ ಮಾರ್ಕ್ಸ್ ಇದೆ ಅಲ್ಲಿ ಮಾತ್ರ ಅಂತಲ್ಲ, ಫೇಸ್ ಫುಲ್ಲು ಅಪ್ಲೈ ಮಾಡ್ಕೊಳ್ಳಿ. ಅಂದರೆ ಬ್ರೈಟ್ನೆಸ್ಸು ಕೊಡುತ್ತೆ ನಿಮ್ಮ ಸ್ಕಿನ್ಗೆ. ಪಿಗ್ಮೆಂಟೇಷನ್ ಇರೋರು ಮಾತ್ರ ಯೂಸ್ ಮಾಡಬೇಕಂದ್ರೆ ಇಲ್ಲ, ನಿಮ್ಮ ಫೇಸ್ಗೆ ಒಂದು ಬ್ರೈಟ್ನೆಸ್ಸು ಕೂಡ ಕೊಡುತ್ತೆ. ಅಂದರೆ ಕನ್ಸಿಸ್ಟೆನ್ಸಿಯಾಗಿ ಯೂಸ್ ಮಾಡಬೇಕು. ಬನ್ನಿ ಈ ಫೇಸ್ ಪ್ಯಾಕನ್ನು ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ. ಎಸ್, ಇದೇ ಆ ಸೀಕ್ರೆಟ್ ಆ್ಯಂಡ್ ಎಫೆಕ್ಟಿವ್ ಇಂಗ್ರೀಡಿಯೆಂಟ್ ಅಂತ ಹೇಳ್ಬೋದು. ಇದನ್ನು ಕಡುಕಾಯಿ ಪೌಡರ್ ಅಂತಾರೆ ಅಥವಾ ಹರಿತಾಕಿ ಪೌಡರ್ ಅಂತಾರೆ, ಚೂರ್ಣ ಅಂತಾರೆ. ಇದು ನಿಮಗೆ ಈಸಿಯಾಗಿ ಅಮೆಝಾನ್ ಫ್ಲಿಪ್ಕಾರ್ಟಲ್ಲಿ ಸಿಕ್ಬಿಡತ್ತೆ. ತುಂಬ ಕಡಿಮೆ ರೇಟು ಕೂಡ. ಇದು ಜಸ್ಟ್ ಒಂದು 50 ರುಪೀಸ್, not 200 ಅಲ್ಲ, 50 ರುಪೀಸ್. I just ನನಗೆ ಈಗ ನೆನಪಾಯಿತು. ಇದನ್ನು ಏನು ಮಾಡಿ, ಜಸ್ಟ್ ಒಂದು ಸ್ಪೂನ್, ಅಂದರೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಳ್ಳೋಕ್ಕೆ, ಜಸ್ಟ್ ಒಂದು ಸ್ಪೂನ್ ಫೇಸ್ಗೆ ಎಷ್ಟು ಬೇಕೋ ಅಷ್ಟು, ಒಂದು ಸ್ಪೂನಷ್ಟು ಈ ಪೌಡರ್ನ ತೊಗೊಂಡು ಅದನ್ನು ಸ್ವಲ್ಪ ರೋಸ್ ವಾಟ್ರಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ. ನೀವು ನಾರ್ಮಲ್ ವಾಟ್ರ್ ಹಾಕ್ಕೊಂಡ್ರೂ ಪರವಾಗಿಲ್ಲ, ರೋಸ್ ವಾಟ್ರ್ ಹಾಕ್ಕೊಂಡ್ರೂ ಪರವಾಗಿಲ್ಲ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ಒಂದು 2 ಸೆಕೆಂಡ್ ಬಿಟ್ಬಿಡಿ. ಸ್ವಲ್ಪ ಅದು ಅಂದರೆ ಬಿಟ್ಬಿಡಬೇಕು, ಒಂದು 2 ಸೆಕೆಂಡ್ ಬಿಟ್ಬಿಡಬೇಕು, ಅದು ನೀಟಾಗಿ ಇದಾಗಬೇಕು. ಸೊ ಒಂದು 2 ಸೆಕೆಂಡ್ ಬಿಟ್ಟು ನೀವು ನಿಮ್ಮ ಫೇಸ್ಗೆ ನಾನು ತೋರಿಸ್ದಾಗೆ ಅಪ್ಲೈ ಮಾಡ್ಕೊಳ್ಳಿ. ಅಪ್ಲೈ ಮಾಡ್ಕೊಂಡು ಒಂದು 10 ಮಿನಿಟ್ಸ್ ಬಿಡಬೇಕು. ನೋಡಿ, 10 ಮಿನಿಟ್ಸ್ ಆದಮೇಲೆ ನನ್ನ ಫೇಸು ಎಷ್ಟು ಡ್ರೈ ಆಗಿದೆ ಅಂತ. ಸೊ ಈಗ ಫೇಸ್ ವಾಶ್ ಮಾಡ್ಕೊಂಡು ಬರೋಣ.
I am so sorry. ಏನಂದರೆ ನಾನು Korean glass treatment one time ಟ್ರೀಟ್ಮೆಂಟ್ದು kit ಬಗ್ಗೆ ರೀಸೆಂಟಾಗಿ ಒಂದು ವೀಡಿಯೋ ಹಾಕಿದ್ದೆ. ಸೊ ಅದು ಎಲ್ಲ ಗೊತ್ತಿದ್ದು, ಅಂದರೆ ಏನಂದರೆ ನಾನು ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ನಿಮಗೆ ಆ ವಿಡಿಯೋನ ಫುಲ್ ನೋಡೋ ಅಷ್ಟು ಕೂಡ ಪೇಷನ್ಸ್ ಇಲ್ಲ. ಕೆಲವರು ಕೇಳ್ತೀರಾ ಶಾರ್ಟಾಗಿ ವೀಡಿಯೋ ಮಾಡಿ ಹಾಕಿ ಅಂತಂದ್ಬಿಟ್ಟು. ಶಾರ್ಟಾಗಿ ವೀಡಿಯೋ ಮಾಡಿ ಹಾಕಿದ್ರೆ ನಿಮಗೆ ಅದ್ರ ಬಗ್ಗೆ ಇರೋ, ಅಂದರೆ ಅದ್ರ ಬಗ್ಗೆ ಎಕ್ಸ್ಪ್ಲನೇಷನ್ ನನಗೆ ಮಾಡೋಕ್ಕಾಗ್ತಾ ಇಲ್ಲ. ಅಂದರೆ ಶಾರ್ಟಾಗಿ ಹೇಳೋಕ್ಕಾಗಲ್ಲ, ಏನು ಅದರಿಂದ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಶಾರ್ಟಾಗಿ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡೋದಕ್ಕಾಗಲ್ಲ. ಸೊ ಹಾಗಾಗಿ ಸ್ವಲ್ಪ ಲೆಂತಿಯಾಗಿ ವೀಡಿಯೋ ಮಾಡಿ ಹಾಕಿರ್ತೀನಿ. ಆ ವಿಡಿಯೋ ನೋಡೋಷ್ಟು ಪೇಷನ್ಸು ಇರಲ್ಲ ನಿಮಗೆ.
You people are asking me what is the send me the link, how to buy ಅಂತೆಲ್ಲನೂ. How could you people, seriously, ನಿಮಗೆ ಅದ್ರ ಗೊತ್ತಿಲ್ಲ. ನಿಜವಾಗ್ಲೂ ನಾನು ಹೇಳೋದು ನಿಮ್ಗೆ ಅರ್ಥ ಆಗ್ತಿದೆಯಾ ಇಲ್ವಾ ಅಂತ ಕೂಡ ನನಗೆ ಅರ್ಥ ಆಗ್ತಾ ಇಲ್ಲ. It's so sad actually. Some people keep calling me, ಅಂದರೆ ಸ್ವಲ್ಪ ಅದ್ರ ಬಗ್ಗೆ ಅವೇರ್ನೆಸ್, ಅಂದರೆ ಓಕೆ, ಅದ್ರ ಬಗ್ಗೆ ತಿಳ್ಕೊಳ್ಳೋಣ ಅಂತ ಸ್ವಲ್ಪ ಜನ ನನಗೆ ಕಾಲ್ ಮಾಡಿ ಕೇಳ್ತಿದ್ದಾರೆ. I am so glad ನಿಮ್ಗೆ ಅರ್ಥ ಆಗ್ತಾ ಇರೋ, ಅಂದರೆ ಸ್ವಲ್ಪ ಜನ ತಿಳ್ಕೊಳ್ಳೋ ಪ್ರಯತ್ನ ಆದರೂ ಪಡ್ತಾ ಇದ್ದೀರಾ. ಆ್ಯಂಡ್ ಇನ್ನೊಂದು ಏನು ಅಂತಂದರೆ, ಅಲ್ಲಿ ಹೋಗಿ ಟ್ರೀಟ್ಮೆಂಟ್ ಮಾಡಿಸ್ಕೊಂಡಿರೋರ್ ಸ್ಕಿನ್ನು ಕೂಡ ವರ್ಸ್ ಆಗಿದೆ ಅಂತ ಗೊತ್ತಾಯಿತು. ಸೊ ಯಾ, ನನಗೆ ಇದಕ್ಕಿನ್ನ ಇನ್ನೂ ಯಾವ ಥರ ಹೇಳಬೇಕು ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಹೇಗೆ ನೀವು ಅದ್ರ ಅಂದರೆ ನಿಮ್ಗೆ ಆ ವಿಡಿಯೋ ನೋಡೋಷ್ಟು ಪೇಷನ್ಸು ಇಲ್ಲದೆ ನನಗೆ ಕೇಳ್ತೀರಾ ಅದು ಹೇಗೆ ತೊಗೊಳೋದು ಏನು ಅಂತೆಲ್ಲ. ದಯವಿಟ್ಟು ದಯವಿಟ್ಟು ಒಂದು ಇನ್ಫಾರ್ಮೇಷನ್ ಬೇಕು ಅಂತಂದರೆ ಅರ್ಧಂಬರ್ಧ ತಿಳ್ಕೊಬೇಡಿ. ಅರ್ಧಂಬರ್ಧ ತಿಳ್ಕೊಂಡು ನಿಮಗೂ ಅರ್ಥ ಆಗಲ್ಲ, ನನಗೂ ಕನ್ಫ್ಯೂಸ್ ಅಲ್ಲ, ನನಗೂ ಟೈಮ್ ವೇಸ್ಟ್ ಮಾಡ್ತೀರಾ. ಸೊ ಪ್ಲೀಸ್ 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 ಆ ವಿಡಿಯೋನ ಫುಲ್ಲು ನೋಡಿ. ನಾನು ಹಾಕೋ ವಿಡಿಯೋನ ದಯವಿಟ್ಟು ಫುಲ್ಲು ನೋಡಿ. ಸುಮ್ಮನೆ ಮಾತುಕತೆ ಕೂತ್ಕೊಂಡು ಅದು ಇದು ಅಂತೆಲ್ಲ ನಾನು ವಿಡಿಯೋ ಮಾಡಲ್ಲ. ನಾನು ಒಂದೊಂದೂ ಹೇಳ್ತೀನಿ ಅಂತಂದರೆ ಫುಲ್ ನೀಟಾಗಿ ಎಕ್ಸ್ಪ್ಲೇನ್ ಮಾಡೋಕ್ಕೇ ಸ್ವಲ್ಪ ಲೆಂತಿ ವಿಡಿಯೋ ಮಾಡ್ತೀನಿ. ಯಾಕೆಂದರೆ ನಿಮಗೆ ಡೀಟೇಲಾಗಿ ಇನ್ ಡೆಪ್ತಾಗಿ ಅರ್ಥ ಆಗಲಿ ಅಂತ ಅಂದ್ಬಿಟ್ಟು. ನೀವು ಸುಮ್ಮನೆ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ನೋಡಿಕೊಂಡು ಅದ್ರ ಪ್ರೈಸ್ ಏನು, ಅದು ಏನು, ಇದು ಏನು ಅಂತ. ಸಿ, ನಿಮ್ಗೆ ಅಷ್ಟು ಬೇಕು ಅಂತಂದರೆ I'll give you the link, I'll give you their phone number, I'll share you all the details of them. ನೀವು ತೊಗೊಂಡು ಹಚ್ಕೋಬೋದು, that is not a problem. ನೀವು ಏನೇ ಮಾಡೋಂಗಿದ್ರು ಒಂದು ಸಲ ಡಾಕ್ಟರ್ನ ಕನ್ಸಲ್ಟ್ ಮಾಡಿ. ಒಂದು ಸಲ ಅದ್ರ ಬಗ್ಗೆ ನಾಲೆಡ್ಜ್ ಇರೋ ಅಂಥ ಡರ್ಮಟಾಲಜಿಸ್ಟ್ನ ಕನ್ಸಲ್ಟ್ ಮಾಡಿ ನೀವು ಏನು ಬೇಕಾದರೂ ಮಾಡ್ಕೊಳ್ಳಿ. ಬಟ್ ಏನೇ ಒಂದಾದ್ರೂ ದಯವಿಟ್ಟು ಪೂರ್ತಿ ವಿಡಿಯೋ ನೋಡಿ. ಸ್ವಲ್ಪ ಸ್ವಲ್ಪ ನೋಡಿಬಿಟ್ಟು ನನಗೆ ಕಮೆಂಟ್ ಮಾಡಬೇಡಿ. ಪೂರ್ತಿ ವಿಡಿಯೋ ನೋಡಿಬಿಟ್ಟು ಏನು ಅರ್ಥ ಆಗಿದೆ ಅದ್ರ ಬಗ್ಗೆ ಕಮೆಂಟ್ ಮಾಡಿ. ಸಪೋಸ್ ನೀವೇನಾದರೂ ಪಿಗ್ಮೆಂಟೇಷನಿಂದ ಸಫರ್ ಆಗ್ತಾಯಿದ್ರೆ ಅದಕ್ಕೆ ನನಗೆ ಕಮೆಂಟ್ ಮಾಡಿ. ನಾನೇನು ಡಾಕ್ಟ್ರಲ್ಲ. ನಾನು ಹೇಗೆ ಕ್ಯೂರ್ ಮಾಡಿಕೊಂಡೆ ಇನ್ ನ್ಯಾಚುರಲ್ ವೇ ಅನ್ನೋದನ್ನು ನಾನು ನಿಮಗೆ ಒಂದೊಂದು ವೀಡಿಯೋದಲ್ಲೂ ಹಾಕ್ತಾ ಇರ್ತೀನಿ. So this is my pigmentation series video ಆಗಿರುತ್ತೆ. ಇದು ಕೂಡ ಒಂದು ಹೋಮ್ ರೆಮಿಡಿನೇ. ನಾನು ನಿಮ್ಗೆ ಹೇಳ್ದಂಗೆ home remedies will never give you instant result. You have to wait for at least 3 to 4, 5, 6 months According ಅವ್ರವ್ರಿಗೆ ಸ್ಕಿನ್ ಟೈಪ್ ಬಗ್ಗೆ, ಅವ್ರವ್ರ ಸ್ಕಿನ್ ಟೈಪ್ ಇಂದ it will, some people get result in very short period, ಸ್ವಲ್ಪ ಜನಕ್ಕೆ ಇನ್ನೂ ಲಾಂಗ್ ಆಗುತ್ತೆ. ಸೊ ಅವ್ರವ್ರ ಸ್ಕಿನ್ ಹೇಗಿರುತ್ತೆ ಹಾಗೆ. So yes, this is my request for everyone. ಯಾರ್ಯಾರು ವಿಡಿಯೋ ನೋಡ್ತೀರಾ, ದಯವಿಟ್ಟು ಫುಲ್ ವಿಡಿಯೋ ನೋಡಿ. ನಾನು ಯಾವುದೇ ನಿಮ್ಮ ಹತ್ರ ಟೈಮ್ ವೇಸ್ಟ್ ಮಾಡಿಕೊಂಡು ಸುಮ್ಮನೆ ಚಿಟ್ ಚಾಟ್ ಮಾಡೋ ಅಂಥ ವೀಡಿಯೋಸ್ ಹಾಕಿಲ್ಲ. ನನಗೆ ಆಗಿದ್ದನ್ನು ನಾನು ಸುಮ್ಮನೆ, ಇದರಿಂದ ನನಗೆ ಎಷ್ಟು ಪ್ರಾಬ್ಲಮ್ ಆಗುತ್ತೆ ಅಂತ ಗೊತ್ತಿದ್ದರೂ ನಾನು ನಿಮ್ಮೆಲ್ಲರಿಗೂ ಈ ಮೆಸೇಜ್ನ ಪಾಸ್ ಮಾಡ್ತಾ ಇದ್ದೀನಿ. ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡೋಕ್ಕೆ ನಾನು ಒಂದು ಪ್ರಯತ್ನ ಪಡ್ತಾ ಇದ್ದೀನಿ ಅಂತಂದರೆ, please guys, please understand, please understand ಏನಾಗ್ತಾ ಇದೆ ಅಂತ ಅಂದ್ಬಿಟ್ಟು. ಸೊ ಪ್ಲೀಸ್, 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 ಯಾವುದೇ ವಿಡಿಯೋನಾಗಲಿ ಫುಲ್ಲು ನೋಡಿ, ಆಮೇಲೆ ನನಗೆ ಕಮೆಂಟ್ ಮಾಡಿ. ಆ್ಯಂಡ್ ಏನಾದರೂ ಅದೇ ಹೇಳ್ದಂಗೆ ಪಿಗ್ಮೆಂಟೇಷನ್ ಕ್ಯೂರ್ ಮಾಡ್ಕೊಳ್ಳೋದಕ್ಕೆ ನನ್ನ ಕೈಯಲ್ಲಿ ಏನೇನು ಆಗತ್ತೆ, ನಾನು ಏನೇನು ಮಾಡಿಕೊಂಡೆ, ಅದನ್ನು ನಾನು ಒಂದೊಂದೇ ವಿಡಿಯೋ ಮಾಡಿ ಹಾಕ್ತೀನಿ. ನಿಮಗೆ ಯೂಸ್ ಆದರೆ ಉಪಯೋಗ ಮಾಡ್ಕೊಳ್ಳಿ. ಆ್ಯಂಡ್ ರಿಸಲ್ಟ್ ಹೇಗಿದೆ ಏನು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಿಮ್ಗೆ ಯಾರಿಗೂ ಈ ವಿಡಿಯೋ ಯೂಸ್ಫುಲ್ ಇಲ್ಲ ಅಂದರೆ ಪ್ಲೀಸ್ ಯಾರಿಗಾದ್ರೂ ಯೂಸ್ ಆಗೋ ಅಂಥವ್ರಿಗೆ ಶೇರ್ ಮಾಡಿ. And please keep supporting me, subscribe my channel, please, please, please. Thank you so much for watching. Ta.